ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಳ್ಳಿ ಮತ್ತು ಅದರ ಸದುದ್ದೇಶಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ನನ್ನ ಹೆಸರು ಯಮುನಾ. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಸಖಿ ಒನ್ ಸ್ಟಾಪ್ ಸೆಂಟರ್ನಲ್ಲಿ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು anegundi utsava 2024 ಒಂದು ಮಹೋತ್ಸವದಲ್ಲಿ ನಾವೆಲ್ಲರೂ ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ನಾವು ಇವತ್ತು ಮಕ್ಕಳ ಮತ್ತು ಮಹಿಳೆಯರ ಸುರಕ್ಷತೆಗಾಗಿ ಆ ಒಂದು ಅಭಿಯಾನದ ಕಾರ್ಯಕ್ರಮದ ಜಾಗೃತಿಯನ್ನು ಇವತ್ತು ನಾವು ಸ್ಟಾಲ್ ಮೂಲಕ ಹೇಳ್ತಾ ಇದ್ದೀವಿ. ನಮ್ಮ ಸ್ಟಾಲಲ್ಲಿ ಇವತ್ತು ಮಕ್ಕಳಿಗೆ ಸಂಬಂಧಪಟ್ಟಂಗೆ 0 to 18 ವರ್ಷದ ಒಳಗಿರುವಂತಹ ಮಕ್ಕಳ ಸುರಕ್ಷತೆಗೆ ಬಾಲ್ಯ ವಿವಾಹ ಆಗಿರ್ಬೋದು, ಪೋಕ್ಸೋ ಪ್ರಕರಣ, ಮಕ್ಕಳ ಮೇಲಿನ ಲೈಂಗಿಕ ದುರುಪಯೋಗ ಕಾಯ್ದೆ ಆಗಿರ್ಬೋದು, ಆನಂತರ ಮಕ್ಕಳಿಗೆ ಸಂಬಂಧಪಟ್ಟಂತಹ ಮಕ್ಕಳ ಮಾನಸಿಕ ದೈಹಿಕ ಹಿಂಸೆಗಳನ್ನು ತಡೆ ಹಿಡಿಯುವಂತಹದ್ದು, ಆ ರೀತಿ. ಅದೇ ಅಲ್ಲದೆ ಯಾವಾಗಾದರೂ ಮಗುವಿನ ಮೇಲೆ ಮೆಸೇಜ್ಗಳು ಮಾಡುವಂಥದ್ದು, ಫೋಟೋಗಳದ್ದು, ಆಮೇಲೆ ಮಕ್ಕಳಿಗೆ ಏನಾದರೂ ತೊಂದರೆಗಳನ್ನು ನೀಡುವಂತಹ ಯಾವುದೇ ಪ್ರಕರಣ, ಸೈಬರ್ ಪ್ರಕರಣಗಳು, ಇಂಥವು ಎಲ್ಲವುಗಳನ್ನು ಇಟ್ಕೊಂಡು ತಡೆ ಹಿಡಿಯುವುದರ ಮೂಲಕ ಮಕ್ಕಳ ಸುರಕ್ಷತೆಗೆ ನಾವು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ವತಿಯಿಂದ ನಾವು ಮಕ್ಕಳಿಗೆ ಒಂದು ಸುರಕ್ಷತೆಯನ್ನು ಒದಗಿಸಿಕೊಡುತ್ತೇವೆ. ಅದೇ ರೀತಿಯಾಗಿ 18 ವರ್ಷ ಮೇಲ್ಪಟ್ಟಂತಿರುವಂತಹ ಮಹಿಳೆಯರಿಗೆ, ಅಂದರೆ ಮಹಿಳೆಯರ ಜೀವಿತಾವಧಿಯವರೆಗೆ ಅಂತಹ ಮಹಿಳೆಯರಿಗೆ ಯಾವುದಾದ್ರೂ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಕೌಟುಂಬಿಕ ಕಲಹಗಳ ಅಂತಹ ಸಮಸ್ಯೆಗಳಿರ್ಬೋದು, ಆಮೇಲೆ ವರದಕ್ಷಿಣೆಯ ಕಿರುಕುಳ ಆಗಿರ್ಬೋದು, ಆನಂತರ ಯಾವುದಾದ್ರೂ ಮನೆಯಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡುವಲ್ಲಿ ಅವರಿಗೆ ಇದೇ ರೀತಿಯಾಗಿ ನನ್ನನ್ನು ವರ್ತಿಸಬೇಕು ಅನ್ನುವಂತಹ ಕೆಲವೊಂದು ನ್ಯೂನ್ಯತೆ ಹೇಳಿಕೊಳ್ಳದೆ ಇರುವಂತಹ ಸಮಸ್ಯೆಗಳಿರುವಂತಹದ್ದು, ಅದೇ ರೀತಿಯಾಗಿ ಗರ್ಭಪಾತ, ಅನೈತಿಕ ಸಂಬಂಧಗಳು, ಈ ಥರ ಹಲವಾರು ಹತ್ತು ಹಲವಾರು ಸಮಸ್ಯೆಗಳಿಗೆ ಒಂದೇ ಸೂರಿನಡಿ ಸಮಗ್ರ ಸೌಲಭ್ಯ ಎನ್ನೋ ರೀತಿಯಲ್ಲಿ ಇವತ್ತು ಸಖಿ ಒನ್ ಸ್ಟಾಪ್ ಸೆಂಟರ್ನ ಅಡಿಯಲ್ಲಿ, ಅಂದರೆ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಸಹಯೋಗದಲ್ಲಿ ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ತುರ್ತು ಸೇವೆ, ಅಂದರೆ ವೈದ್ಯಕೀಯ ತಪಾಸಣೆ, ಕಾನೂನು ಅರಿವು ಮೂಡಿಸುವುದು, ಜೊತೆಗೆ ಕಾನೂನಿನ ನೆರವಿನಡಿಯಲ್ಲಿ ಅವರಿಗೆ ತುರ್ತು ಸೇವೆಗಳನ್ನು ಕಲ್ಪಿಸಿಕೊಡುವುದು, ಮಾನಸಿಕ ಸ್ಥೈರ್ಯವನ್ನು ತುಂಬುವಂಥದ್ದು, ಉಚಿತ ಸೇವಾ ಸಲಹೆಗಳನ್ನು ನೀಡುವಂಥದ್ದು, ಅದೇ ರೀತಿಯಾಗಿ ಮನೆಯಲ್ಲಿ ಅವ್ರಿಗೆ ಏನಾದರೂ ಕೌಟುಂಬಿಕವಾಗಿ ಸಮಸ್ಯೆಗಳು ಬಗೆಹರದೇ ಇದ್ದಾಗ ಕೌಟುಂಬಿಕ ಸಮಾಲೋಚನೆಗಳನ್ನು ಮಾಡುವಂಥದ್ದು, ಕೌಟುಂಬಿಕವಾಗಿ ಎಲ್ಲರನ್ನ ಒಂದುಗೂಡಿಸುವಂಥದ್ದು, ಮತ್ತು ಕುಟುಂಬದೊಂದಿಗೆ ಪುನರ್ವಸತಿ ಅಂದರೆ ಪುನರ್ಮಿಲನಗೊಳಿಸುವಂತಹ ಹಲವಾರು ಯೋಜನೆಗಳನ್ನು ಕೈಗೊಂಡು ಅವರಿಗೆ ತುರ್ತು ಆರ್ಥಿಕ ನೆರವು ಆಗದೇ ಇದ್ದಾಗ ಅಂಥವರಿಗೆ ಕಾನೂನಿನ ಅಡಿಯಲ್ಲಿ ಕಾಂಪನ್ಸೇಷನ್ ಅಂದರೆ ಆರ್ಥಿಕ ನೆರವು ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ಕಾರ್ಯವನ್ನು ಕೂಡ ಇವತ್ತು ಸಖಿ ಒನ್ ಸ್ಟಾಪ್ ಸೆಂಟರ್ನಲ್ಲಿ ಮಾಡಲಾಗ್ತದೆ. ಸೊ ಎಲ್ಲ ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು ಅಂತ ಹೇಳಿದಾಗ ಗ್ರಾಮದಿಂದ ಹಿಡಿದು ಪಂಚಾಯಿತಿವರೆಗೆ ಎಲ್ಲ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳ ಸಹಯೋಗದಲ್ಲಿ ಮಹಿಳೆಯರಿಗೆ ಯಾವ ರೀತಿಯ ಸಹಕಾರ ನೀಡಿದೆಯೇ, ಅವಳಿಗೆ ಕೌಟುಂಬಿಕವಾಗಿ ತನಗೆ ಬದುಕಲಿಕ್ಕೆ ಒಂದು ಆರ್ಥಿಕ ನೆರವಿನ ಒಂದು ಸೌಲಭ್ಯದೊಂದಿಗೆ ತನ್ನ ಸಮಾಜಮುಖಿಯಾಗಿ ಬೆಳೆಯುವಲ್ಲಿ ಅವಳಿಗೆ ಯಾವ ಒಂದು ಅವಶ್ಯ ಒಂದು ಸೌಲಭ್ಯಗಳನ್ನು ಒದಗಿಸಬೇಕು, ಆ ಎಲ್ಲ ಅವಶ್ಯಕತೆಗಳನ್ನು ಒದಗಿಸುವುದರ ಮೂಲಕ ಅವರಿಗೆ ಒಂದು ಸುವ್ಯವಸ್ಥೆಯನ್ನು ಕೊಡಲಾಗ್ತದೆ. ಮತ್ತು ಕುಟುಂಬದಲ್ಲಿ ಅವರನ್ನ ಈಗ ನಿರ್ಗತಿಕ ಮಹಿಳೆಯರಾಗಿರ್ಬೋದು, ಕುಟುಂಬದಲ್ಲಿ ಯಾರೋ ಅವರಿಗೆ ಆಶ್ರಯ ಕಲ್ಪಿಸದೇ ಇರ್ಬೋದು, ಮತ್ತು ಅನಾಥ ಮಕ್ಕಳು ಕಂಡು ಬಂದಿರ್ಬೋದು, ಅನಾಥ ಮಹಿಳೆಯರು ಇರ್ಬೋದು. ಸೊ ಇಂಥವರು ಭಿಕ್ಷಾಟನೆಯಲ್ಲಿ ಹೊಂದಿರುವಂಥ ಮಹಿಳೆಯರು, ಹೀಗೆ ಹತ್ತು ಹಲವಾರು ಸಮಸ್ಯೆಯಲ್ಲಿರುವಂತಹ, ಸಂಕಷ್ಟದಲ್ಲಿರುವಂತಹ ನಿರಾಶ್ರಿತ ಮಕ್ಕಳು, ಮಹಿಳೆಯರು ಏನಾದರೂ ಕಂಡು ಬಂದಲ್ಲಿ ತುರ್ತು ಸೇವೆಗಾಗಿ ಸಖಿ ಒನ್ ಸ್ಟಾಪ್ ಸೆಂಟರ್ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಈ ಘಟಕಕ್ಕೆ ನೀವು ಕೂಡ ಸಂಪರ್ಕಿಸಬಹುದು. ಅವರಿಗೂ ಕೂಡ ಇಲಾಖೆಯ ವತಿಯಿಂದ ಒಂದು ಸಹಕಾರ ಮತ್ತು ಸಹಯೋಗದಲ್ಲಿ ಅವರಿಗೆ ಸೇವೆಗಳನ್ನು, ಯೋಜನೆಗಳನ್ನು ಒಪ್ಪಿಸಿ ಅವರಿಗೆ ಹಲವಾರು ರೀತಿಯ ಒಂದು ಸೌಲಭ್ಯಗಳನ್ನು ಒದಗಿಸುವುದರ ಮೂಲಕ ಸರ್ಕಾರದ ಯೋಜನೆಗಳನ್ನು ಕಲ್ಪಿಸಲಾಗ್ತದೆ.
ಮೇಡಮ್, ಈಗ ನಗರಗಳಲ್ಲಿ ನೀವು ನೋಡ್ಬೋದು, ಭಿಕ್ಷಾಟನೆ ಏನು ಮಾಡ್ತಾ ಇರ್ತಾರೆ ಮಕ್ಕಳುಗಳನ್ನೆಲ್ಲ ತಗೊಂಡು. ಸೊ ಅದು ಅವ್ರ ಮಕ್ಕಳೇ ಆಗಿರಲ್ಲ, ಭಾಳಷ್ಟು ಮಕ್ಕಳ ಅಪಹರಣ ನಡೀತಾ ಇದ್ದಾವೆ ಅಂತ ಚರ್ಚೆ ಆಗ್ತಾ ಇದೆ ಮೇಡಮ್. ಅದ್ರ ಬಗ್ಗೆ ನೀವು ಯಾವ ಥರ ಒಂದು ಕಾರ್ಯ ಮಾಡ್ತಾ ಇದ್ದೀರಿ ಮೇಡಮ್?
ಸರ್, ಹ್ಯೂಮನ್ ಟ್ರಾಫಿಕಿಂಗ್ ಅಂದರೆ ಮಕ್ಕಳ ಕಳ್ಳ ಸಾಗಾಣಿಕೆ ಅಡಿಯಲ್ಲಿ ಇವತ್ತು ಮಕ್ಕಳ ಕಳ್ಳ ಸಾಗಾಣಿಕೆ ತಡೆ ಕಾಯ್ದೆಯ ಒಂದು ಅನುಷ್ಠಾನದ ಅಡಿಯಲ್ಲಿ ಭಿಕ್ಷಾಟನೆಗೆ ಒಳಪಡುವಂತಹ ಮಕ್ಕಳು ಅಥವಾ ತಾಯಿ ಯಾರಾದರೂ ಮಗುವನ್ನು ಇಟ್ಕೊಂಡು ಬೇಡುವಂಥದ್ದು ಕಂಡು ಬಂದಲ್ಲಿ 1098 ಈ ಸಂಖ್ಯೆಗೆ, ಮಕ್ಕಳ ಸಹಾಯವಾಣಿ ಸಂಖ್ಯೆಗೆ ಮತ್ತು 181 ಮಹಿಳಾ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮೂಲಕ ಮತ್ತು 112 ಎಮರ್ಜೆನ್ಸಿ ಪೊಲೀಸ್ ವೆಹಿಕಲ್ಗೆ ನಾವು ಕರೆ ಮಾಡಿಕೊಂಡು ಅವರನ್ನು ಅಲ್ಲಿಂದನೇ ರೆಸ್ಕ್ಯೂ ಸಂರಕ್ಷಣೆ ಮಾಡಿ ತದನಂತರದಲ್ಲಿ ಕುಟುಂಬದಲ್ಲಿ ಯಾವ ಥರ ಏನಾಗಿದೆ ಅನ್ನುವಂಥ ವಿಚಾರಣೆಗೆ ಒಳಪಡಿಸಿ ಅದ್ರ ಮೂಲಕ ಆ ಥರ ತುರ್ತು ಏನಾದರೂ ಎಮರ್ಜೆನ್ಸಿ ತಪ್ಪುಗಳು ಕಂಡು ಬಂದಲ್ಲಿ FIR ದಾಖಲಿಸೋದ್ರ ಮೂಲಕ ಅಂತಹ ತಪ್ಪುಗಳಿಗೆ ಮತ್ತೆ ಮರುಕಳಿಸದಂತೆ ಇಲಾಖೆಯ ಅಡಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ ಸರ್.
ಮೇಡಮ್, ಈಗ ಹಳ್ಳಿ ಹಳ್ಳಿಗೆ ಭೇಟಿ ನೀಡಿ ಈ ಒಂದು ಜಾಗೃತಿ ಮೂಡಿಸೋದಕ್ಕೆ ನಿಮ್ಮ ಒಂದು ಇಲಾಖೆ ಅಡಿಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನ ನೀವು ಮಾಡ್ತಾ ಇದ್ದೀರಿ ಮೇಡಮ್?
ಸರ್, ಗ್ರಾಮದಲ್ಲಿ ಇಂದ ಹಿಡಿದು ಮತ್ತು ನಾವು ನಗರದ ಪ್ರದೇಶದವರೆಗೆ ಈಗ ಶಾಲಾ ಕಾಲೇಜುಗಳಲ್ಲಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಸಮುದಾಯದ ಅಡಿಯಲ್ಲಿ ಬರುವಂತಹ ಅಂಗನವಾಡಿ ಕೇಂದ್ರಗಳಲ್ಲಿ ಹಾಗೂ ಎಲ್ಲಾದರೂ ಮಹಿಳಾ ಒಕ್ಕೂಟಗಳು, ಸಂಘಟನೆಗಳು, ಇವು ಎಲ್ಲರಗಳ ನಡುವೆ ಇವತ್ತೇನು ಮಹಿಳಾ ಸಂಘಟನೆ ಒಕ್ಕೂಟಗಳು ಮಾಡ್ಕೊಂಡಿದ್ದಾರೋ, ಪಂಚಾಯತಿ ಸಂಜೀವಿನಿ ಒಕ್ಕೂಟಗಳು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ನಾವು ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳು ಹೇಳಿದ್ರೆ ಈಗ ನಾವೀನ್ಯತೆಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದು, ಆಮೇಲೆ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಸೆಕ್ಯೂರಿಟಿ, ಸೇಫ್ಟಿ ಮತ್ತು ಎಂಪವರ್ಮೆಂಟ್, ಈ ಮೂರು ಥಾಟ್ಸ್ಗಳನ್ನ ಇಟ್ಕೊಂಡು ನಮ್ಮ ಒಂದು ಜಾಗೃತಿ ಯೋಜನೆಗಳನ್ನು ಹಲವಾರು ಮಟ್ಟದಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸೋದ್ರ ಮೂಲಕ ಶಾಲಾ ಕಾಲೇಜುಗಳಲ್ಲಿ, ಆಮೇಲೆ ಮಕ್ಕಳಿಗೆ ಕೆಲವೊಂದು ಕಾಂಪಿಟೇಷನ್ಗಳನ್ನ ಏರ್ಪಡಿಸಿ ಅದ್ರ ಮೂಲಕ ಅವರನ್ನ ಪ್ರಚೋದನೆಗೆ ಒಳಪಡಿಸೋದ್ರ ಮೂಲಕ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತಾ ಇದ್ದೀವಿ.
ಮೇಡಮ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
Thank you sir. ಶುಭ ದಿನ.